ಧರ್ಮ ಅನ್ನೋದು ಎಲ್ಲ ಕಾಲದಲ್ಲೂ ಒಂದೇ ತರ, ಒಂದೇ ಸ್ವರೂಪದಲ್ಲಿ, ಅಂದ್ರೆ ಪ್ರಧಾನವಾದದ್ದು ಮುಖ್ಯವಾದದ್ದು ಹಾಗೇ ಇರುತ್ತೆ, ಉಳಿದಂತೆ ವ್ಯವಸ್ಥೆಗಳಲ್ಲಿ ಅದು ಬದಲಾಗುತ್ತೆ ಅನ್ನುವ ಸಂಗತಿಗಳನ್ನು ಹೇಳ್ತಾ, ಪ್ಲಕ್ಷದ್ವೀಪ ಎಷ್ಟಿತ್ತೋ ಅಂದ್ರೆ ಹಿಂದೆ ಜಂಬೂದ್ವೀಪದ ಬಗ್ಗೆ ಹೇಳಿದ್ರು. ಜಂಬೂ ವೃಕ್ಷ ಪ್ರಮಾಣಸ್ತು ವರ್ಣಾಶ್ಚ ತತ್ರ ಚತ್ವಾರಃ ತನ್ನಿಬೋಧ ವದಾಮಿತೆ ಆರ್ಯಕಾ ಕುರರಾಶ್ಚೈವ ವಿದಿಶ್ಯಾ ಭಾವಿನಾ ಕ್ಷತ್ರಿಯ ವೈಶ್ಯಾಸ್ತೆ ಶೂದ್ರಾಶ್ಚ ಮುನಿಸತ್ತಮ ಜಂಬೂವೃಕ್ಷ ಪ್ರಮಾಣಸ್ತು ತನ್ಮಧ್ಯೆ ಸುಮಹಾಂತರುಃ ಪ್ಲಕ್ಷಸ್ತನ್ನಾಮ ಸಂಜ್ಞೋಯಂ ಪ್ಲಕ್ಷದ್ವೀಪೋ ದ್ವಿಜೋತ್ತಮ. ಈ ಪ್ಲಕ್ಷದ್ವೀಪದಲ್ಲಿ ಆರ್ಯಕ, ಕುರರ, ವಿದಿಶ್ಯ ಮತ್ತು ಭಾವಿ ಅನ್ನುವ, ಹೇಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿದ್ರು, ಹಾಗೆ ಅಲ್ಲಿಯ ಸಂಬಂಧಪಟ್ಟಂತಹ ನಾಲ್ಕು ವಿಭಾಗಗಳಿವೆ. ಹೇಗೆ ಇಲ್ಲಿ ಜಂಬೂದ್ವೀಪ ಅಂತಾಯ್ತು, ಹಾಗೆ ಪ್ಲಕ್ಷದ ಹೆಸರಿನಿಂದಲೇನೆ ಪ್ಲಕ್ಷದ್ವೀಪ ಉಂಟಾಗಿದೆ. ಅದು ಜಂಬೂ ವೃಕ್ಷದಷ್ಟೇ ಪ್ರಮಾಣದ ಅತ್ಯಂತ ಎತ್ತರದ ಜಂಬೂ ವೃಕ್ಷದ ಬಗ್ಗೆ ಹಿಂದೆ ಹೇಳಿದ್ರು ಎಷ್ಟು ದೊಡ್ಡದು ಅಂತ. ತನ್ಮಧ್ಯೆ ಅಂತಹದ್ದೇ ಒಂದು ಪ್ಲಕ್ಷ ಮರ ಇರುವುದರಿಂದ ಅದ ಇಜ್ಜತೆ ತತ್ರ ಭಗವಾನ್, ದೇವರನ್ನ ಅಲ್ಲೂ ಕೂಡ ಪೂಜಿಸ್ತಾರೆ. ತೈರ್ವರ್ಣೈಹಿ ಆರ್ಯಕಾದೇವಿ, ಆರ್ಯಕ ಅನ್ನೋದು ವರ್ಣ ಅಂದ್ರೆ ಸ್ವಭಾವವನ್ನು ಹೇಳಲಿಕ್ಕೋಸ್ಕರ 3-4 ವಿಭಾಗಗಳನ್ನು ಹೇಳಿದ್ದು. ಆರ್ಯಕ, ಕುರರ, ಆಮೇಲೆ ವಿದಿಶ್ಯ ಮತ್ತು ಭಾವಿನಃ. ಒಂದು ಸಮಾನ ಹೀಗೆ ಅರ್ಥದಲ್ಲಿ ಇದೆ ಅದು ಕೂಡ ವರ್ಣ ಅಂತ ಅನ್ನೋದು. ಇದು ಮತ್ತೆ ಜಾತಿಯನ್ನು ಹೇಳಿದ್ದಲ್ಲ, ಅಲ್ಲಿಯ ಪ್ಲಕ್ಷದ್ವೀಪದ ವಿಭಾಗಗಳನ್ನು ಹೇಳಿದ್ದು, ಅಲ್ಲಿಯ ಸ್ವಭಾವಕ್ಕನುಗುಣವಾದ ವಿಭಾಗಗಳನ್ನು ಹೇಳಿದ್ದು. ಹೆಚ್ಚು ಕಮ್ಮಿ ಇದೇ ತರ ಇದೆ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ ನೋಡಿದ್ರೆ. ಆದ್ರೆ ಅಲ್ಲಿಯ ಬಗ್ಗೆ ನಮಗೇನು ಗೊತ್ತಿಲ್ಲ, ಆದ್ರಿಂದಾಗಿ ಅವರು ಯಾವ ಅರ್ಥದಲ್ಲಿ ಈ ಶಬ್ದಗಳನ್ನು ಬಳಸ್ತಾರೆ ಅನ್ನೋದು ನಮಗೆ ಅಂದಾಜು ಮಾಡೋದು ಕಷ್ಟ. ಆದ್ರೆ ಅಲ್ಲಿಯ ವರ್ಣ ಸ್ವರೂಪವೇ ಬೇರೆ ಅನ್ನೋದಂತೂ ಇಷ್ಟು ಗೊತ್ತಾಗತ್ತೆ. ಅದು ಸ್ವರ್ಗನ ಕೇಳಿದ್ರೆ ಸ್ವರ್ಗ ಅಲ್ಲ, ಸಾಧನಾ ಭೂಮಿಯ ಕೇಳಿದ್ರೆ ಹೌದು, ಸಾಧನಾ ಭೂಮಿ ಹೌದು. ಆದ್ರೆ ಅಲ್ಲಿ ಯಾವುದೇ ರೀತಿಯ ಹಿಂದೆ ಹೇಳಿದ ಹಾಗೆ ನಾಧಯ ಅಥವಾ ವ್ಯಾಧಿ ಇಲ್ಲ, ಎಲ್ಲ ಕಾಲಗಳಲ್ಲೂ ಮರಗಿಡಗಳು ಚೆನ್ನಾಗಿ ತುಂಬಿ ತುಳುಕಿ ಹರಿದು ಆರಾಮವನ್ನೇ ಕೊಡ್ತಾ ಇರುತ್ತೆ ಇತ್ಯಾದಿಗಳೆಲ್ಲ ಹಿಂದೆ ಬಂದಿತ್ತು. ಸೋಮರೂಪಿ ಜಗತ್ ಸ್ರಷ್ಟ ಸರ್ವ ಸರ್ವೇಶ್ವರೋ ಹರಿಹಿ. ಇಲ್ಲಿ ಭಗವಂತ ವಿಶೇಷವಾಗಿ ಜ್ಞಾನಿಗಳಿಂದ, ಎಲ್ಲಾ ವರ್ಣದವರಿಂದ, ಅದಕ್ಕೆ ಅಲ್ಲಿ ಬಹುವಚನನೇ ಹಾಕಿದ್ರು, ಎಲ್ಲಾ ವರ್ಣದವರಿಂದಲೂ ಕೂಡ ಭಗವಂತ ಪೂಜ್ಯ, ಇಜ್ಯ. ಇಜ್ಯ ಅಂದ್ರೆ ಆರಾಧ್ಯ, ಆರಾಧ್ಯ ಅಂತ ಅರ್ಥ. ಸೋಮ ನಾಮಕನಾಗಿ ಜಗತ್ತನ್ನು ಸೃಷ್ಟಿ ಮಾಡಿದ ಭಗವಂತ ಸರ್ವ ಎಲ್ಲ ವಸ್ತುಗಳಲ್ಲಿರುವವ, ಸರ್ವೇಶ್ವರ ಎಲ್ಲ ವಸ್ತುಗಳ ಮೇಲೆ ನಿಯಂತ್ರಣ ಮಾಡುವವ. ಅವನೇ ಎಲ್ಲ ಆದ್ರೆ ಸರ್ವೇಶ್ವರ ಹೇಗೆ? ಅವನೇ ಎಲ್ಲ ಅಂದ್ರೆ ಎಲ್ಲದರಲ್ಲೂ ಅವನೇ ಇದ್ದಾನೆ ಅಂತ ಅರ್ಥ. ಕೇವಲ ಇದ್ರೆ ಸಾಕಾಗುದಿಲ್ಲ, ಅದರ ಒಡೆತನವೂ ಇದೆ. ಕೆಲವೊಮ್ಮೆ ಎಲ್ಲಾ ಕಡೆಯಲ್ಲೂ ಇರುತ್ತೆ, ಆದ್ರೆ ಅದಕ್ಕೆ ಅದನ್ನ ಎನ್ಕ್ಯಾಶ್ ಮಾಡುದು ಹೇಗೆ, ಅದನ್ನ ಕಾರ್ಯರೂಪಕ್ಕೆ ತರುದು ಹೇಗೆ ಅಂತ ಗೊತ್ತಿರುವುದಿಲ್ಲ. ಸುಮ್ನೆ ಹೆಸರು ಓಡಾಡ್ತಾ ಇರುತ್ತೆ. ಹಾಗಲ್ಲ, ಭಗವಂತ ಸರ್ವೇಶ್ವರ ಎಲ್ಲ ಕಡೆ ಇದ್ದಾನೆ, ಎಲ್ಲದರ ಒಡೆತನವೂ ಅವನಿಗಿದೆ. ಯಾಕಂದ್ರೆ ಹರಿ ಪ್ಲಕ್ಷ ದ್ವೀಪ ಪ್ರಮಾಣೇನ ಪ್ಲಕ್ಷದ್ವೀಪ ಸ್ವಮಾವೃತ ತಥೈವೇಕ್ಷುರಸೇನೋ ರಸೋದೇನ. ಪ್ಲಕ್ಷದ್ವೀಪದ ಒಂದು ಅಳತೆ ಏನಿದೆ ಅಷ್ಟೇ ಅಳತೆಯ ವೃತ್ತಾಕಾರದ ಇಕ್ಷು ರಸ ಸಮುದ್ರ ಅದರ ಹೊರಭಾಗಕ್ಕಿದೆ.
ಜಂಬೂ ನದಿಯ ಜಂಬೂ ದ್ವೀಪ ಲವಣ ಸಮುದ್ರ ಇದ್ರೆ, ಈ ಪ್ಲಕ್ಷದ್ವೀಪದ ಹೊರ ಆವರಣದಲ್ಲಿ ಇಕ್ಷುರಸ, ಕಬ್ಬಿನ ಹಾಲಿನ ಸಮುದ್ರ ತುಂಬಿಕೊಂಡಿದೆ. ಆದ್ರಿಂದ ಗೌರಿಗೆ ಸುಖ. ಉಪ್ಪಿನ ಸಮುದ್ರ ಏನ್ ಕಮ್ಮಿ ಅಲ್ಲ, ಆದ್ರೆ ಹೋಗಿ ಹೋಗಿ ಕುಡಿಲಿಕ್ಕಾಗುದಿಲ್ಲ ಅಷ್ಟೇ. ಅವರಿಗೆ ಇಕ್ಷುರಸ ಅಂತ ಅನ್ನೋದು ಅಲ್ಲಿಯ ಪುಣ್ಯದ ಬಲದಿಂದ ಅವರಲ್ಲಿ ವಾಸಿಸುವುದಾದ್ರಿಂದ ಅಲ್ಲಿ ಹುಟ್ಟಿ ಬಂದವರಿಗೆ ಅಂತಹದ್ದೊಂದು ಸೌಖ್ಯ. ಇತ್ಯೇವಂ ತವ ಮೈತ್ರೇಯ ಪ್ಲಕ್ಷದ್ವೀಪ ಉದಾಹೃತ ಸಂಕ್ಷೇಪೇಣ ಮಯಾ ಭೂಯಃ ಶಾಲ್ಮಲಂ ಮೇ ನಿಶಾಮಯ. ಶಾಲ್ಮಲದ ಬಗ್ಗೆ ಮತ್ತೆ ಸಂಕ್ಷೇಪವಾಗಿ ಹೇಳ್ತೇನೆ. ನಿಶಾಮಯ, ಕಿವಿ ಕೊಡು. ಪ್ಲಕ್ಷದ್ವೀಪದ ಶಾಲ್ಮಲಸ್ಯೇಶ್ವರೋ ವೀರೋ ವಪುಷ್ಮಾನ್ ತತ್ಸುತ ಶೃಣು ತತ್ಸುತಾನ್ ಶೃಣು ತೇಷಾಂತು ನಾಮ ಸಂಜ್ಞಾನಿ ಸಪ್ತವರ್ಷಾಣಿ ತಾನಿ ವೈ. ಶಾಲ್ಮಲದ ಈಶ್ವರ ಅಂದ್ರೆ ಒಡೆಯ ವಪುಷ್ಮಾನ್ ಅಂತ ಅವನ ಹೆಸರು. ಈ ವಪುಷ್ಮಾನ್ ಅವನ 7 ಜನ ಮಕ್ಕಳು ಶಾಲ್ಮಲ ದ್ವೀಪದ 7 ವಿಭಾಗಗಳನ್ನ ಕೊಟ್ಟು ಅವರ ಹೆಸರಿನಿಂದಲೇ ಆ ವರ್ಷಗಳಿಗೆ ಗೌರವ ಸಲ್ಲಿಸಿದ್ದಾನೆ. ಯಾರೆಲ್ಲ? ಶ್ವೇತೋತ ಹರಿತಶ್ಚೈವ, ಶ್ವೇತ ಮತ್ತು ಹರಿತ, ಜೀಮೂತೋ ರೋಹಿತಸ್ತುತ, ಜೀಮೂತ ಮತ್ತು ರೋಹಿತ, ವೈದ್ಯುತೋ ಮಾನಸಶ್ಚೈವ, ವೈದ್ಯುತ ಮತ್ತು ಮಾನಸ, ಸುಪ್ರಭಾ ಅಂತ ಏಳನೇವನು. ಹೀಗೆ 7 ಜನ ಶಾಲ್ಮಲ ದ್ವೀಪವನ್ನ ವಪುಷ್ಮಾನ್ ಅನ್ನುವನ ಮಕ್ಕಳಾಗಿ ಆಳ್ವಿಕೆಯನ್ನ ನಡೆಸ್ತಾ ಇದ್ದಾರೆ. ಇದೆಲ್ಲ ನಮ್ಗೆ ಎಷ್ಟು ಇನ್ಫಾರ್ಮೇಶನ್ ಇದೆ, ಆದ್ರೆ ಇದು ಯಾವುದು ಕೂಡ ನಮಗೆ ಇವತ್ತಿನ ಅಧ್ಯಯನದ ಕ್ರಮದಿಂದ ಗಂಭೀರವಾಗಿ ಇದರ ಕಡೆಗೆ ತಲೆ ಹಾಕ್ಲಿಕ್ಕೆ ಆಗದಾಗ ಆಗ್ಬಿಟ್ಟು. ಅಡಿಗೊಲಜಿ ಕತೆ ಇದು, ಬಾಯಿ ತೆಗೆದ್ರೆ ಇನ್ನೇನು ಶಬ್ದಗಳನ್ನೆಲ್ಲ ಬಳಸ್ತಾರೆ, ಇದ್ರಲ್ಲಿ ಎಂಥದ್ದು ಇಲ್ಲ ಅಂತ. ಆದ್ರೆ ಎಷ್ಟು ಮುಖ್ಯವಾದ ಕೆಲವು ಸಂಗತಿಗಳನ್ನ ನಮ್ಗೆ ಅಧ್ಯಯನಕ್ಕಾಗಿ ಸ್ವಲ್ಪ ಸಂಶೋಧನೆಯ ಬುದ್ಧಿಗೆ ಆಹಾರವಾಗಿ ಕೊಟ್ಟಿದ್ರು ಕೂಡ ನಾವು ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳದೆ ಆರಾಮಾಗಿದ್ದೇವೆ. ಶಾಲ್ಮಲ್ ನೇಕ್ಷುರಸೋದಕ ವಿಸ್ತಾರ ದ್ವಿಗುಣೇನಾಥ ಸರ್ವತಃ ಸರ್ವ ಸಮೃತ ಸ್ಥಿತ.
ಈ ಪ್ಲಕ್ಷದ್ವೀಪವನ್ನ ಆವರಿಸಿಕೊಂಡ ಇಕ್ಷುರಸ ಇನ್ನೊಂದು ಭಾಗದಲ್ಲಿ ಶಾಲ್ಮಲ ದ್ವೀಪಕ್ಕೂ ಕೂಡ ತಾಗಿಕೊಂಡೇ ಇದೆ. ಅದು ಇಲ್ಲಿಗೆ ಬಂದ್ಮೇಲೆ ಅಲ್ಲಿಗೂ ಹೋಗಿ ಹೋಗುತ್ತೆ, ಇನ್ನೊಂದು ದ್ವೀಪಕ್ಕೂ ಇದೆ. ತತ್ರಾಪಿ ಪರ್ವತ ಸಪ್ತ, ಈ ಶಾಲ್ಮಲ ದ್ವೀಪದಲ್ಲೂ ಕೂಡ ಸಪ್ತ ಪರ್ವತಗಳಿವೆ. ವಿಜ್ಞೇಯ ರತ್ನಯೋನಯ, ಅವೆಲ್ಲವೂ ಕೂಡ ಅಪರೂಪದ ರತ್ನಗಳನ್ನ ಹೊತ್ತು ನಿಂತ ಬೆಟ್ಟಗಳು. ವರ್ಷಾಭಿವ್ಯಂಜಕಾಯೇತು ತಥಾ ಸಪ್ತಚ ನಿಮ್ನಗಾಹ. ಇಲ್ಲಿಯೂ ಸಪ್ತ ಪರ್ವತಗಳನ್ನು ವಿಭಾಗ ಮಾಡುವ ಸಪ್ತ ನದಿಗಳು ಕೂಡ ನಿಮ್ನಗಾಹ, ಕೆಳಭಾಗಕ್ಕೆ ಹರಿದು ಸಮುದ್ರವನ್ನು ಸೇರುವಂಥವುಗಳು ಇದೆ. ಯಾವುದೆಲ್ಲ? ಕುಮುದಶ್ಚೋನ್ನತಶ್ಚೈವ, ಎರಡು ಪರ್ವತಗಳ ಹೆಸರು, ಕುಮುದ ಉನ್ನತ. ತೃತೀಯಶ್ಚ ಬಲಾಹಕಃ, ಮೂರನೇ ಪರ್ವತ ಬಲಾಹಕ. ದ್ರೋಣ ನಾಲ್ಕನೇದ್ದು, ಮಹೌಷಧಿ ಐದನೇದ್ದು, ಸಾರಿ ದ್ರೋಣೋ ಯತ್ರ ಮಹೌಷಧ್ಯ, ಮಹೌಷಧಿ ಅನ್ನೋದು ದ್ರೋಣ ಪರ್ವತದಲ್ಲಿರುವ ಗಿಡಮೂಲಿಕೆಗಳಿಗೆ ಬಂದ ವಿಶೇಷವಾದ ವಿಶೇಷಣ. ಚತುರ್ಥಃ ಸಮಹೀಧರಃ, ಆಮೇಲೆ ಕಂಕಸ್ತು ಪಂಚಮಃ ಷಷ್ಠಃ ಮಹಿಷಃ ಸಪ್ತಮಸ್ತಥೋ ಕಕುದ್ಮಾನ್ ಪರ್ವತವರಃ ಸರಿನ್ನಾಮಾನಿ ಮೇ ಶೃಣು. ಕುಮುದ, ಉನ್ನತ, ಬಲಾಹಕ, ದ್ರೋಣ, ಮಹೀಧರ, ಕಂಕ, ಮಹಿಷ ಮತ್ತು ಕಕುದ್ಮಾನ್ ಅನ್ನುವ 7 ಪರ್ವತಗಳು 7 ನದಿಗಳಿಂದ ವಿಭಾಗಗೊಂಡು ಜಗತ್ತಿನ ಅಸ್ತಿತ್ವವನ್ನು ಕಾಪಾಡಿದೆ. ಎಲ್ಲಿ ಹೋದರೂ ನದಿ, ನಮಗೆ ಈ ನಮ್ಮ ನೆಲದ ಸುತ್ತಲಿನ ನದಿಗಳ ಪರಿಚಯವೇ ಇಲ್ಲ. ಅವರು ಇಡೀ ಜಗತ್ತಿನ ಯಾರಾದ್ರೂ ತಿಳಿಯಬೇಕು ಅಂತ ಅಪೇಕ್ಷೆ ಪಟ್ಟರೆ ಅಷ್ಟೂ ಜನಕ್ಕೆ ಅನುಕೂಲಕರವಾದ ರೀತಿಯಲ್ಲಿ, ಅಂದ್ರೆ ಇದು ಸಾರ್ವಕಾಲಿಕ ಅನ್ನೋದಕ್ಕೆ ಈ ಕಾಲದಲ್ಲಿ ನಮ್ಗೆ ಇದರ ಬಗ್ಗೆ ಏನು ಗೊತ್ತಿಲ್ಲದೆ ಹೋದ್ರೆ ಇದೇ ಟೆಕ್ಸ್ಟ್ ಅನ್ನು ಮುಂದೊಬ್ಬ ಓದುವವನಿಗೆ, ಆ ಲೋಕದಲ್ಲಿ ಬಾಳಿ ಬದುಕುವವನಿಗೆ, ಆ ದ್ವೀಪಲದಲ್ಲಿ ಅವನ ಪ್ರವೇಶ ನಿಶ್ಚಯವಾದಾಗ ಅವನಿಗೆ ಈ ಸಾಹಿತ್ಯ ಅನ್ನೋದು ತುಂಬಾ ಉಪಯೋಗ ಆಗುತ್ತೆ.
ಯೋನಿಸ್ತೋಯ ವಿತೃಷ್ಣಾ ಚ ಚಂದ್ರ ಮುಕ್ತ ವಿಮೋಚನೀ ನಿವೃತ್ತಿ ಸಪ್ತಮೀ ತಾಸಾಂ ಸ್ಮೃತಾಸ್ತಾ ಪಾಪಶಾಂತಿದಾ. ಒಂದು ಯೋನಿ, ತೋಯ, ವಿತೃಷ್ಣ, ಚಂದ್ರ, ಮುಕ್ತ, ವಿಮೋಚನಿ, ನಿವೃತ್ತಿ ಅಂತ ಒಟ್ಟು 7 ನದಿಗಳು ಪಾಪಗಳನ್ನ ಕಳೆಯುವಂಥದ್ದು, ನೆಮ್ಮದಿಯನ್ನ ಕೊಡುವಂಥದ್ದು, ಪಾಪಗಳಿಗೆ ಶಾಂತಿ ಮಾಡುವಂಥದ್ದು, ಪಾಪಗಳನ್ನೇ ಹೊಡೆದು ಓಡಿಸುವಂಥದ್ದು. ಶ್ವೇತಶ್ಚ ಹರಿತಂ ಚೈವ ವೈದ್ಯುತಂ ಮಾನಸಂ ತಥಾ ಜೀಮೂತಂ ರೋಹಿತಂ ಚೈವ ಸುಪ್ರಭಂ ಚಾಪಿ ಶೋಭನಂ. ಇದು ಶ್ವೇತ, ಹರಿತ, ವೈದ್ಯುತ, ಮಾನಸ, ಜೀಮೂತ, ರೋಹಿತ ಮತ್ತು ಸುಪ್ರಭ ಅನ್ನುವ ಪರ್ವತಗಳ ಮಧ್ಯ, ಅಂದ್ರೆ ವರ್ಷಗಳ ಮಧ್ಯದಲ್ಲಿ ಇಲ್ಲೂ ಕೂಡ 4 ವರ್ಣಗಳಿವೆ. ಶಾಲ್ಮಲೇತು ಚಾತುರ್ವರ್ಣಯುತಾನಿ ವೈ, ಈ ವರ್ಷಗಳಲ್ಲೂ ಚಾತುರ್ವರ್ಣಿ ಇದೆ. ಶಾಲ್ಮಲೇಯೇತು ವರ್ಣಾಶ್ಚ ವಸಂತ್ಯೇತೆ ಮಹಾಮುನೆ ಕಪಿಲಾಶ್ಚಾರುಣ ಪೀತಾ ಕೃಷ್ಣಾಶ್ಚ ಚೈವ ಪೃಥಕ್ ಪೃಥಕ್ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರಾಶ್ಚೈವ ಯಜಂತಿ ತಂ ಭಗವಂತಂ ಸಮಸ್ತಸ್ಯ ವಿಷ್ಣುಮಾತ್ಮಾನಮವ್ಯಯಂ. ವಾಯುಭೂತಂ ಮಖಶ್ರೇಷ್ಠೈಃ ಯಜ್ವಾನು ಯಜ್ಞ ಸಂಸ್ಥಿತಿಂ. ಕಪಿಲ, ಆರುಣ, ಪೀತ, ಕೃಷ್ಣ ಇದು ಈ ಶಾಲ್ಮಲ ನಿವಾಸಿಗಳಿಗೆ ಸಂಬಂಧಪಟ್ಟಂತಹ ವರ್ಣ ವಿಭಾಗ. ಪೃಥಕ್ ಪೃಥಕ್ ಕ್ರಮಶಃ ಇವರನ್ನೇ ನಾವಿಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಕರೀತೇವೆ. ಸಮಾನತೆ ಕೊಟ್ಟು ಬಿಟ್ರು. ಅಂದ್ರೆ ಇದೇ ಹೆಚ್ಚು ಕಮ್ಮಿ ಗುಣ. ಆದ್ರೆ ಅಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಕರೆಯಲ್ಲ. ಆ ಜಾಗದಲ್ಲಿ ಕಪಿಲ, ಅರುಣ, ಪೀತ, ಕೃಷ್ಣ ಅನ್ನುವ ಹೆಸರಿನಿಂದ, ಅದು ಬಣ್ಣದ ದೃಷ್ಟಿಯಿಂದ ಕಪಿಲ ಬಣ್ಣ ಒಂದು ರೀತಿ, ಅರುಣ ಬಣ್ಣ ಒಂದು ರೀತಿ, ಪೀತ ಬಣ್ಣ ಇನ್ನೊಂದು ರೀತಿ, ಕೃಷ್ಣ ಬಣ್ಣ ಇನ್ನೊಂದು ರೀತಿ, ಹೀಗೆ 4 ವರ್ಣಗಳಿಂದಲೇನೆ ಕೂಡಿದಂತಹ ಜಾಗದಲ್ಲಿ ವಿಶಿಷ್ಟ ಅಧ್ಯಯನಕ್ಕೆ ಕಾರಣನಾಗಿದ್ದಾನೆ. ಅಂದ್ರೆ ವಿಶಿಷ್ಟ ಅಧ್ಯಯನ ಪರಂಪರೆಗೆ ಇವರೆಲ್ಲ ಕಾರಣರಾಗಿದ್ದಾರೆ.
ಅವರು ಕೂಡ ವಿಷ್ಣು ನಾಮಕನಾದ ಭಗವಂತನನ್ನ, ಅವ್ಯಯನನ್ನ ನಿರಂತರ ಜಪಿಸ್ತಾ ಇರ್ತಾರೆ, ಆರಾಧಿಸ್ತಾ ಇರ್ತಾರೆ. ಶ್ರೇಷ್ಠವಾದ ಸರ್ವಯಜ್ಞಗಳಿಗೆ ಆಶ್ರಯಭೂತನಾದ ವಾಯುಭೂತಂ ಮಖಶ್ರೇಷ್ಠೈ ಯಜ್ವಾನೋ ಯಜ್ಞ ಸಂಸ್ಥಿತಂ. ಅವನು ವಾಯುವಿನ ಅಂತರ್ಯಾಮಿಯಾಗಿ ಅಲ್ಲಿಯೂ ಕೂಡ ವಾಯುವಿನಲ್ಲಿ ಇರುವ, ವಾಯುಭೂತ ಅಂದ್ರೆ ವಾಯುವಿನಲ್ಲಿ ನೆಲೆಸಿದ ಭೂತಿಮತ್ತಾದಂತಹ ಭಗವಂತ, ವಾಯುವಿನಲ್ಲಿ ಭೂತಿಮತ್ತಾದ ಭಗವಂತನೇ ಅಲ್ಲೂ ಕೂಡ ಆರಾಧ್ಯ. ದೇವಾನಾಂ ಅತ್ರ ಸಾನ್ನಿಧ್ಯಂ ಅತೀವ ಸುಮನೋಹರೇ ಶಾಲ್ಮಲಿ ಸುಮಹಾನ್ ವೃಕ್ಷೋ ನಾಮ್ನಾ ನಿರ್ವೃತಿಕಾರಕಃ. ಇಲ್ಲಿ ದೇವತೆಗಳ ಸಾನ್ನಿಧ್ಯ ಅತ್ಯಂತ ಹೆಚ್ಚು ಬಂದು ಹೋಗ್ತಾ ಇರ್ತಾರೆ. ಶಾಲ್ಮಲಿ ಅನ್ನೋದು ಮಹಾನ್ ವೃಕ್ಷ ನಿರ್ವೃತಿಕಾರಕ. ನಿರ್ವೃತಿ ಅಂದ್ರೆ ದುಃಖದ ಸ್ಪರ್ಶವಿಲ್ಲದ ಸುಖ. ಅಂತಹ ಸುಖವನ್ನ ಈ ಮರದ ನೆರಳಿನಲ್ಲಿ, ಈ ಮರದ ಅಡಿಯಲ್ಲಿ ಕೂತವನಿಗೆ ಅನುಭವಕ್ಕೆ ಬರುತ್ತೆ. ದೇವತೆಗಳೆಲ್ಲ ಇಲ್ಲೇ ಬಂದು ನೆಲೆಸಿರ್ತಾರೆ, ಕಾಣ್ತಾರೆ ಅದನ್ನ. ಈ ಇಷ್ಟು ಇವತ್ತಿಗೆ ಸಾಕು. ಮತ್ತೆ ಇಲ್ಲಿ ಮುಂದೆ ಏನಿದೆ ಅಂದ್ರೆ ಸುರೋದ, ಮಧ್ಯದ ಕಡಲಿದೆ. ಅದು ಒಂದು ಭಾಗದಿಂದ ಆವರಿಸಿಕೊಂಡಿದೆ. ಈ ದ್ವೀಪದಿಂದ ಇನ್ನೊಂದು ದ್ವೀಪಕ್ಕೆ ಮಧ್ಯದ ಅಂತರವಾಗಿ ಬಂದು ನಿಂತಿದೆ. ಅದು ಹೇಗೆಲ್ಲ ವ್ಯಾಪಿಸಿ ನಿಂತಿದೆ ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು.